Good afternoon friends, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಬೆಳಗ್ಗೆ ಇಂಡೋರ್ ಪ್ಲ್ಯಾಂಟ್ಸ್ಗಳನ್ನೆಲ್ಲ ಒಂದು ಸ್ವಲ್ಪ ಹೊತ್ತು ಬಾಲ್ಕನಿಗೆ ಬಿಸಿಲಿಗಿಟ್ಟಿದ್ದೆ. ಫಿಫ್ಟೀನ್ ಡೇಸ್ ಒಂದ್ಸರಿ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಇಂಡೋರ್ ಪ್ಲ್ಯಾಂಟ್ಸ್ಗಳು ಚೆನ್ನಾಗಿರ್ತವೆ, ಇಲ್ಲಾಂದರೆ ಅದು ಸ್ವಲ್ಪ ಬಾಡೋಗೋ ಥರ ಆಗುತ್ತೆ. ಸೊ ಈ ರೀತಿ ಮೇಂಟೈನ್ ಮಾಡಬೇಕು ಅದನ್ನು. ಹಾಗೆ ಈಗ ನೋಡಿ, ಲಂಚ್ಗೆ ಟೈಮ್ ಬೇರೆ ಆಗಿಬಿಟ್ಟಿತ್ತು. ಸೊ ಸ್ನಾನ ಮಾಡ್ಕೊಂಡು ಬಂದು ಈಗ ಎಲ್ಲ ಲಂಚ್ಗೆ ರೆಡಿ ಮಾಡ್ತಾ ಇದ್ದೀನಿ. ಸ್ಟವ್ ಆನ್ ಮಾಡಿಬಿಟ್ಟು ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದು ಮೂರ್ನಾಲ್ಕು ಚಮಚದಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಮತ್ತು ಇವಾಗ ನೆಕ್ಸ್ಟ್ ಒಂದೊಂದೇ ಈಗ ಮಾಡ್ತಾ ಹೋಗೋಣ. ನಿಮ್ಮನೇಲಿ ಸಾಮಾನ್ಯವಾಗಿ ಎಲ್ಲ ಲಂಚ್ಗೆಲ್ಲ ಏನು ಮಾಡ್ತೀರಿ ಹೇಳೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಹಾಗೆ ನೋಡಿ, ಎಣ್ಣೆ ಕಾದ್ಮೇಲೆ ಒಂದು ಚಮಚ ಉದ್ದಿನ ಬೇಳೆ ಹಾಕ್ಕೊಂಡಿದ್ದೀನಿ, ಒಂದು ಚಮಚ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ, ಹಾಗೆ ಒಂದು ಚಮಚ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನೆಲ್ಲ ಫ್ರೈ ಮಾಡ್ಕೊಳ್ಬೇಕು. ಹಾಗೆ ಒಂದು ಮೂರು ನಾಲ್ಕು ಅಥವಾ ನಿಮಗೆ ಖಾರಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ಹಸಿಮೆಣಸನ್ನು ಹಾಕ್ಕೊಳ್ಳಿ. ಚಿಕ್ಕದಾಗಿ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಒಂದೆರಡು ಕರಿಬೇವಿನ ಎಲೆ ಇದನ್ನ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಮತ್ತು ಈಗ ಒಂದು ಸ್ವಲ್ಪ ಶುಂಠಿನ ತುರ್ಕೊಳ್ತಾ ಇದ್ದೀನಿ. ಸೊ ಶುಂಠಿ ರೆಸಿಪಿಗೆ ತುರಿದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಶುಂಠಿ ಕೂಡ ತುರ್ಕೊಳ್ತಾ ಇದ್ದೀನಿ. ಮತ್ತು ನೀವೇನಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳು ಎರಡನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ಒಂದು ಸ್ವಲ್ಪ ತುರಿದಿಟ್ಕೊಂಡಿರೋಂಥ ಬೆಳ್ಳುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ಒಂದು ನಾಲ್ಕೈದು ಬೆಳ್ಳುಳ್ಳಿನ ತುರ್ಕೊಂಡು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಒಂದು ಸರಿ ಈ ರೀತಿ ಫ್ರೈ ಮಾಡ್ಕೊಳ್ಬೇಕು. ಈಗಾಗಲೇ ನಾನು ನನ್ನ ಚಾನಲ್ನಲ್ಲಿ ಸಾಕಷ್ಟು ರೀತಿಯ ರೆಸಿಪಿಗಳನ್ನು ತೋರಿಸ್ಕೊಟ್ಟಿದ್ದೀನಿ. ಹಳ್ಳಿಯಲ್ಲಿ ಮಾಡುವಂಥ ರೆಸಿಪಿಗಳು, ಟ್ರೆಡಿಷ್ನಲ್ ರೆಸಿಪಿಗಳು, ಹಾಗೆ ಬೇರೆ ಬೇರೆ ಕಡೆ ಬೇರೆ ಬೇರೆ ಸ್ಟೇಟಿಂದೆಲ್ಲ ಕೆಲವಷ್ಟು ರೆಸಿಪಿಗಳನ್ನು ಕೂಡ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಈರುಳ್ಳಿನ ಒಂದೆರಡು ಈರುಳ್ಳಿನ ಕಟ್ ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ ಈಗ ಹಸಿ ಬಟಾಣಿ ಸೀಸನ್ ಅಲ್ವಾ, ಸೊ ನಮಗೆ ತುಂಬ ಜಾಸ್ತಿ ಎಲ್ಲ ಕಡೆಗೆ ಹಸಿ ಬಟಾಣಿ ಸಿಗ್ತಾ ಇರುತ್ತೆ. ಸೊ ಹಸಿ ಬಟಾಣಿ ಕೂಡ ಒಂದು ಸ್ವಲ್ಪ ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ಒಂದು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಹಸಿ ಬಟಾಣಿನ ನಾವು ಒಂದು ವರ್ಷದವರೆಗೆ ಹೇ ಹೇಗೆ ಸ್ಟೋರ್ ಮಾಡ್ಕೊಳ್ಬೋದು ಹೇಳುವಂಥ ವಿಡಿಯೋವನ್ನು ಕೂಡ ಆಲ್ರೆಡಿ ಪೋಸ್ಟ್ ಮಾಡಿದ್ದೀನಿ. ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ, ಓಕೆನಾ? ಹಾಗೆ ಒಂದು ಸ್ವಲ್ಪ ಹಿಂಗನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಬೇಕು. ಮತ್ತು ಈಗ ನೋಡಿ, ಒಂದೂವರೆ ಟೊಮೆಟೊನ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಅದನ್ನು ಅಷ್ಟೇ ಚೆನ್ನಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಹಾಗೆ ನೋಡಿ, ನಾವು ಕೆಲಸ ಮಾಡ್ತಾ ಇರುವಾಗಲೇ ಅಲ್ಲಲ್ಲೇ ನಾವು ಅದನ್ನು ಫ್ರೈ ಮಾಡೋದೆಲ್ಲ ಇದ್ದಾಗ ಫ್ರೈ ಮಾಡ್ತಾ ಮಾಡ್ತಾನೆ ಉಳಿದಿರೋ ಕೆಲಸಗಳನ್ನು ಮಾಡ್ಕೊಂಡ್ಬಿಟ್ರೆ ಬೇಗ ಕೆಲಸ ಎಲ್ಲ ಮುಗಿದ್ಬಿಡುತ್ತೆ. ಹಾಗೆ ಒಂದು ಚಮಚ ಆಗುವಷ್ಟು ಅರಿಶಿಣ ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ತಾ ಹೋಗಬೇಕು. ಮಧ್ಯೆ ಮಧ್ಯೆ ನಾವು ಏನು ಯೂಸ್ ಮಾಡಿರ್ತೀವಿ ಆ ಪಾತ್ರೆಗಳನ್ನು ಅಲ್ಲೇ ತೊಳಸಿ ಇಟ್ಕೊಂಡ್ಬಿಟ್ರೆ ಬೇಗ ನಾವು ಕೆಲಸಗಳನ್ನು ಮುಗಿಸ್ಕೊಳ್ಬೋದು ಮತ್ತು ನೀಟಾಗಿ ಕೂಡ ಇಟ್ಕೊಳ್ಬೋದು. ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಂಡಿದ್ದೀನಿ. ಅಂದರೆ ಈರುಳ್ಳಿ ಟೊಮೆಟೊ ಎಲ್ಲ ಸಾಫ್ಟಾಗಿ ಬಂದಿದೆ. ಮತ್ತು ಗ್ರೀನ್ ಪೀಸ್ ಕೂಡ ನಾನು ಫ್ರೆಶ್ ಆಗಿ ಹಾಗೆ ಹಾಕಿದ್ದೀನಿ, ಬೇಯಿಸಿ ಏನು ಹಾಕಿಲ್ಲ, ಹಾಗೆ ಫ್ರೈ ಮಾಡ್ಕೊಂಡಿದ್ದೀನಿ. ಮತ್ತು ಒಂದು ಐದಾರು ಆಲೂಗಡ್ಡೆನ ಬೇಯಿಸಿ, ಅಂದರೆ ಉಪ್ಪು ಹಾಕಿ ಬೇಯಿಸಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕಿಬಿಟ್ಟು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ನಾನು ಡೈಲಿ ಚಪಾತಿನ ಹೇಗೆ ಮಾಡ್ತೀನಿ ಹೇಳೋದನ್ನು ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಎಷ್ಟು ಸಾಫ್ಟಾಗಿರುತ್ತೆ ಗೊತ್ತಾ ಆ ರೀತಿ ಮಾಡಿದರೆ, ಏನು ಜಾಸ್ತಿ ಟ್ರಿಕ್ ಇರಲ್ಲ, ಬಟ್ ನಾವು ಮಾಡುವಾಗ ಕರೆಕ್ಟಾಗಿ ಮಾಡಬೇಕು, ಆ ರೀತಿ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಚಿಕ್ಕದಾಗಿ ಹೆಚ್ಕೊಂಡು ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸೊ ಮಧ್ಯಾಹ್ನಕ್ಕೆ ರೈಸ್ ಆಗಿದೆ, ನೀವು ನೋಡ್ತಾ ಇರ್ಬೋದು ಅಲ್ಲಿ ಪಕ್ಕಕ್ಕೆ ಕುಕ್ಕರ್ ಬೇರೆ ಆಗಿದೆ. ಹಾಗೆ ಸಬ್ಜಿ ಮಾಡೋದಿತ್ತು ನನಗೆ, ಇದ್ರ ಜೊತೆಗೆ ಒಂದು ಸಾಂಬಾರು ಮಾಡಿದ್ದೀನಿ ಮತ್ತು ಟೊಮೆಟೊ ಹಸಿ ಕೂಡ ಮಾಡಿದ್ದೀನಿ. ಇದ್ರ ಜೊತೆಗೆ ಈಗ ಚಪಾತಿ ಮತ್ತು ಪಲ್ಯನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ನಾನು ಹೇಗೆ ಮಾಡ್ತೀನಿ ಹೇಳೋದನ್ನ, ಯಾಕಂದರೆ ತುಂಬ ರೀತಿಯಲ್ಲಿ ಮಾಡ್ಬೋದು. ಹಾಗೆ ಚೆನ್ನಾಗಿದೆ ಎಲ್ಲ ಫ್ರೈ ಆದಮೇಲೆ ನೋಡಿ ಈಗ ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಸಖತ್ ಟೇಸ್ಟಿಯಾಗಿರುವಂತಹ ಒಂದು ಬೆಸ್ಟ್ ಆಲೂಗಡ್ಡೆ ಪಲ್ಯ ರೆಡಿಯಾಗಿದೆ. ಚಪಾತಿಗೆ ಯೂಸ್ವಲ್ ಆಗಿ ಒಂದು ಒಳ್ಳೆ ಕಾಂಬಿನೇಷನ್ ಮಸಾಲೆ ದೋಸೆಗೆ ಮತ್ತು ಚಪಾತಿಗೆ ಎಲ್ಲ ಅಲ್ವಾ, ಸಾಮಾನ್ಯವಾಗಿ ಎಲ್ಲರೂ ಇಷ್ಟಪಡ್ತಾರೆ ಇದನ್ನು. ಹಾಗೆ ಈಗ ನಾನು ಚಪಾತಿ ಹೇಗೆ ಮಾಡ್ತೀನಿ ಮತ್ತು ಪದ್ರ ಪದರಾಗಿ ಹೇಗೆ ಬರುತ್ತೆ ಹೇಳೋದನ್ನು ನಾನು ಇವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದು ಆ್ಯಕ್ಚುಲಿ ಇಲ್ಲೇ ಒಬ್ಬರು ಚೆನ್ನಾಗಿ ಅದನ್ನು ಗೋಧಿ ಎಲ್ಲ ತೊಳೆದು ಒಣಗಿಸಿ ಆಮೇಲೆ ಅವರು ಮಿಲ್ಗೆ ಹಾಕಿ ಈ ರೀತಿ ಪ್ಯಾಕೆಟನ್ನು ಮಾಡಿರ್ತಾರೆ. ಆ ಗೋಧಿ ಹಿಟ್ಟನ್ನು ನಾವು ತೊಗೊಂಡು ಬರ್ತೀವಿ ಯಾವಾಗ್ಲೂ, ಅಂದರೆ ಚೆನ್ನಾಗಿ ಫ್ರೆಶ್ ಆಗೇ ಇರುತ್ತೆ ಈ ಗೋಧಿ ಹಿಟ್ಟು. ಸೊ ಮತ್ತು ಅದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಏನು ಕೆಲಸ ಇಲ್ಲ ಫ್ರೆಂಡ್ಸ್, ಅದು ಗೋಧಿ ಹಿಟ್ಟಿನ ಮೇಲೂ ಡಿಪೆಂಡ್ ಆಗುತ್ತೆ ಕೆಲವೊಮ್ಮೆ. ಹಾಗೆ ನೋಡಿ ನಾನು ನಾರ್ಮಲ್ ಆಗಿ ಅಂದರೆ ರೂಮ್ ಟೆಂಪ್ರೇಚರ್ನಲ್ಲೇ ಇರುವಂಥ ನೀರನ್ನು ಹಾಕ್ಕೊಂಡು ಉಪ್ಪು ಮತ್ತು ನೀರು ಎರಡನ್ನೇ ಹಾಕ್ತಾ ಇದ್ದೀನಿ. ಈಗ ನೋಡಿ ಚೆನ್ನಾಗಿ ಇದನ್ನು ಮೆಲ್ದು ಮೆಲ್ದು ಕಲಿಸ್ಕೊಳ್ಬೇಕು. ನಾವು ಚಪಾತಿ ಹಿಟ್ಟನ್ನು ಕಲಸಾದ್ಮೇಲೆ ಅದನ್ನು ಚೆನ್ನಾಗಿ ಮೆಲಿಬೇಕು, ಗೊತ್ತಾಯ್ತಾ? ಮತ್ತು ಮೆಲ್ಲಾದ್ಮೇಲೆ ಕೂಡ ಒಂದು ಟೆನ್ ಮಿನಿಟ್ಸ್ ಅದನ್ನು ಹಾಗೆ ಮುಚ್ಚಳ ಮುಚ್ಚಿ ಇಟ್ಬಿಟ್ರೆ ತುಂಬ ಸಾಫ್ಟಾಗಿರುವಂಥ ಚಪಾತಿ ಇರುತ್ತೆ. ಮತ್ತು ಲಟ್ಸುವಾಗಲೂ ಕೂಡ ಕೆಲವೊಂದು ಸ್ಟೆಪ್ಗಳನ್ನು ನಾವು ಫಾಲೋ ಮಾಡ್ಬೋದು. ಆಮೇಲೆ ನೋಡಿ ಇದನ್ನು ಚೆನ್ನಾಗಿ ಲಟ್ಸ್ ಅಂದರೆ ಕಲಸಿ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಅದನ್ನೆಲ್ಲ ಪಕ್ಕಕ್ಕೆ ಇಟ್ಕೊಳ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ಈಗ ನೋಡಿ ಚಪಾತಿ ಮಾಡೋಣ. ಹೇಗೆ ಪದ್ರ ಪದರಾಗಿ ಬಂದಿತ್ತು ಹೇಳೋದನ್ನು ತೋರಿಸ್ಕೊಡ್ತೀನಿ. ಈಗಾಗಲೇ ನಾನು ಇನ್ನೊಂದು ರೀತಿ ಚಪಾತಿ ಕೂಡ ತೋರಿಸ್ಕೊಟ್ಟಿದ್ದೀನಿ. ಸಖತ್ ಸಾಫ್ಟಾಗಿ, ಅಂದರೆ ನೀವು ಒಂದು ಬೆಳಗ್ಗೆ ಮಾಡಿದರೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಕೂಡ ಅದು ಎಷ್ಟು ಸಾಫ್ಟಾಗಿರುತ್ತೆ ಹೇಳುವಂಥ ಒಂದು ಚಪಾತಿ ರೆಸಿಪಿಯನ್ನು ಕೂಡ ನಾನು ಪೋಸ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಈಗ ನೋಡಿ ಚೆನ್ನಾಗಿ ಅದು ಉಂಡೆ ಎಲ್ಲ ತಿಕ್ಕಿ ಉಂಡೆ ಮಾಡಿಕೊಂಡು ಆಮೇಲೆ ಈಗ ಲಟ್ಸ್ಕೊಳ್ತಾ ಇದ್ದೀನಿ. ಮತ್ತು ಚಪಾತಿ ಹಿಟ್ಟನ್ನು ಅಷ್ಟೇ ಫ್ರೆಂಡ್ಸ್, ತುಂಬ ಜನರು ಬೇರೆ ಬೇರೆ ರೀತಿ ಚಪಾತಿ ಹಿಟ್ಟನ್ನು ಕಲಿಸ್ತಾರೆ. ಎಲ್ಲದನ್ನೂ ನಾವು ಒಂದೊಂದು ಸಾರಿ ಟ್ರೈ ಮಾಡ್ಬೋದು. ನೋಡಿ ಈಗ ನಾನು ಚಪಾತಿನ ಫುಲ್ ಲಟ್ಸ್ಕೊಂಡು ಅದರ ಮಿಡ್ಲಲ್ಲಿ ತುಪ್ಪನ ಹಚ್ಚಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಈ ರೀತಿ ಫೋಲ್ಡ್ ಮಾಡಿದ್ದೀನಿ. ಮೇಲ್ಗಡೆ ಕೂಡ ಒಂದು ಸ್ವಲ್ಪ ತುಪ್ಪನ ಹಚ್ಕೊಳ್ತಾ ಇದ್ದೀನಿ. ಈ ರೀತಿ ನಾವು ಟ್ರಯಾಂಗಲ್ ಆಗಿ ಕಟ್ ಅಂದರೆ ಲಟ್ಸ್ಕೊಂಡು ಆಮೇಲೆ ಇದನ್ನು ಲ ಚೆನ್ನಾಗಿ ಹಿಟ್ಟಾಕಿ ಲಟ್ಸ್ಬೇಕು. ಅವಾಗ ಏನಾಗುತ್ತೆ, ಪದ್ರ ಪದ್ರ ಪದರಾಗಿ ಬರುತ್ತೆ. ಮತ್ತು ನಾವು ಬೇಯಿಸುವಾಗಲೂ ಅಷ್ಟೇ ಕೆಲವೊಂದು ಸ್ಟೆಪ್ಗಳನ್ನು ಫಾಲೋ ಮಾಡಬೇಕು. ಈಗ ಚೆನ್ನಾಗಿ ಇದನ್ನು ಲಟ್ಸ್ಕೊಳ್ಬೇಕು. ತುಂಬ ತೆಳುನೂ ಇರಬಾರ್ದು, ತುಂಬ ದಪ್ಪನೂ ಇರಬಾರ್ದು, ಮೀಡಿಯಮ್ ಆಗಿ ನಾವು ಲಟ್ಸ್ಕೊಂಡ್ರೆ ನಮ್ಮ ನಾನು ನಿಮಗೆ ಲಾಸ್ಟಲ್ಲಿ ತೋರಿಸ್ಕೊಡ್ತೀನಿ ಎಷ್ಟು ಪದರಾಗಿ ಹೇಗೆ ಬಂದಿರುತ್ತೆ ಚಪಾತಿ ಹೇಳ್ಕೊಂಡು, ಎಷ್ಟು ಸಾಫ್ಟಾಗಿ ಬಂದಿರುತ್ತೆ ಹೇಳೋದನ್ನು ಕೂಡ ನೀವು ನೋಡ್ಕೊಳ್ಬೋದು. ಹಾಗೆ ನೋಡಿ, ಆಗಲೇ ನಾನು ಕಾವಲಿ ಕೂಡ ಕಾಯೋದಕ್ಕೆ ಅಂತ ಇಟ್ಕೊಂಡಿದ್ದೆ ಅಲ್ವಾ. ಸೊ ಈಗ ನೋಡಿ, ಚಪಾತಿನ ಕಾದಿರೋಂಥ ಕಾವಲಿ ಮೇಲೆ ಹಾಕ್ತಾ ಇದ್ದೀನಿ.
ಚಪಾತಿ ಹಾಕುವಾಗ ಹೈ ಫ್ಲೇಮ್ ಇಟ್ಕೊಳ್ಳಿ, ಆಮೇಲೆ ಮೀಡಿಯಮ್ ಫ್ಲೇಮ್ ಮಾಡ್ಕೊಳ್ಳಿ.
ಮತ್ತೇನಂದರೆ ತುಂಬ ಸರಿ ನಾವು ಚಪಾತಿನ ಕಮ್ಚೋದು ಮಗ್ಚೋದು ಕಮ್ಚೋದು ಮಗ್ಚೋದು ಆ ರೀತಿ ಮಾಡಬಾರ್ದು. ಅವಾಗ ಏನಾಗುತ್ತೆ, ಚಪಾತಿ ಗಟ್ಟಿಯಾಗಿ ಬರುತ್ತೆ. ನೀವು ಒಂದೆರಡೇ ಸಾರಿ ಈ ರೀತಿ ಮಾಡಿದ್ರೆ ಸಾಕು. ಮತ್ತು ಮೇಲ್ಗಡೆಯಿಂದ ಒಂದು ಸ್ವಲ್ಪ ತುಪ್ಪನೋ ಬೆಣ್ಣೆನೋ ಎಣ್ಣೆನೋ ಏನಾದರೂ ಹಾಕ್ಕೊಂಡ್ರೆ ಎಷ್ಟು ಸಾಫ್ಟಾಗಿರುವಂಥ ಚಪಾತಿ ರೆಡಿ ಆಗುತ್ತೆ ಗೊತ್ತಾ ಫ್ರೆಂಡ್ಸ್. ನೀವಿಲ್ಲಿ ನೋಡ್ಬೋದು, ಸಖತ್ ಸಾಫ್ಟಾಗಿ ಒಳ್ಳೆ ಟೇಸ್ಟಿಯಾಗಿರುವಂತಹ ಚಪಾತಿ ರೆಡಿಯಾಗಿದೆ. ಇದ್ರ ಜೊತೆಗೆ ಆಲೂಗಡ್ಡೆ ಪಲ್ಯ ಕೂಡ ಒಂದೊಳ್ಳೆ ಕಾಂಬಿನೇಷನ್ ಅಲ್ವಾ ಫ್ರೆಂಡ್ಸ್. ನೋಡಿ, ಈಗ ನಾನು ನಿಮಗೆ ತೋರಿಸ್ಕೊಡ್ತೀನಿ ಡೈಲಿ ನಾನು ಹೇಗೆ ಮಾಡ್ತೀನಿ ಹೇಳೋದನ್ನು ಇವತ್ತು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಈಗ ನೋಡಿ, ಅಲ್ಲಿ ಮತ್ತೊಂದು ಚಪಾತಿನ ಕಾವಲಿ ಮೇಲೆ ಹಾಕಿಬಿಟ್ಟು ಈಗ ನೋಡಿ ತೋರಿಸ್ಕೊಡ್ತಾ ಇದ್ದೀನಿ ಎಷ್ಟು ಸಾಫ್ಟಾಗಿರುತ್ತೆ, ಎಷ್ಟು ಪದರ ಪದರಾಗಿ ಬಂದಿರುತ್ತೆ ಅಂತ ನೀವಿಲ್ಲಿ ನೋಡ್ಬೋದು ಫ್ರೆಂಡ್ಸ್. ಫುಲ್ ನಾವು ಅದನ್ನು ಓಪನ್ ಮಾಡ್ಬೋದು, ಅದ್ರ ಒಳಗಡೆನೆ ಪಲ್ಯ ಬೇಕಾದರೂ ತುಂಬಿಕೊಂಡು ತಿನ್ಬೋದು, ಅಷ್ಟು ಸಾಫ್ಟಾಗಿರುತ್ತೆ, ಸಖತ್ ಟೇಸ್ಟಿಯಾಗಿ ಕೂಡ ಇರುತ್ತೆ. ಖಂಡಿತ ನೀವೊಮ್ಮೆ ಇಷ್ಟು ಈಸಿಯಾಗಿರುವಂತಹ ಮೆಥಡನ್ನು ಟ್ರೈ ಮಾಡಿ ಮತ್ತು ನೀವೆಲ್ಲ ಹೇಗೆ ಚಪಾತಿ ಹಿಟ್ಟನ್ನು ಕಲಿಸ್ತೀರಾ ಹೇಳೋದನ್ನು ನನಗೆ ಕಮೆಂಟ್ ಮಾಡಿ. ಇವತ್ತಿನ ವಿಡಿಯೋ, ಇವತ್ತಿನ ವ್ಲಾಗ್ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.